Welcome back to YouTube channel. ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಇವತ್ತು ಹೊಸ ಡಿಸೈನ್ ಬಂದಿದೆ ಸೀರೆದು. ಸೀರೆಕ್ಕಿಂತ ಮುಂಚೆ ನಿಮ್ಮ ಹತ್ರ ನಾನು ಸ್ವಲ್ಪ ಮಾತಾಡಲಿಕ್ಕೆ ಉಂಟು, ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆ ಅಂತಂದರೆ ಪ್ಲೀಸ್ ನಿಮ್ಮ ಸಪೋರ್ಟ್ ನನಗೆ ಬೇಕು ಸ್ನೇಹಿತರೆ. ನಾನು ಮನೆಯಲ್ಲಿ ಕೂತು ಏನೋ ಒಂದು ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತಲೇ ಕೇಳ್ಕೊತಾ ಇದ್ದೀನಿ. ಒಳ್ಳೊಳ್ಳೆ ಸೀರೆಗಳು ಬರ್ತಾ ಇದ್ದಾವೆ ಆನ್ಲೈನಲ್ಲಿ. ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ಬುಕ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನನಗೆ ಬೇಕು. ಒಳ್ಳೊಳ್ಳೆ ಕ್ವಾಲಿಟಿ ತರಿಸ್ತಾ ಇದ್ದೀನಿ ನಾನು ಕೂಡ. ತುಂಬ ಹೈ ರೇಟ್ ಇಲ್ಲ ಸ್ನೇಹಿತರೆ. ಮತ್ತು ನಿಮಗೆ ಮೂರರಿಂದ ನಾಲ್ಕು ದಿನದೊಳಗಡೆ ಮನೆಗೆ ಬರುತ್ತೆ. ಆನ್ಲೈನ್ ಕೊರಿಯರ್ನ ಮಾಡಿ ಕಳಿಸ್ತೇನೆ ಸ್ನೇಹಿತರೆ. ಹತ್ತು ಸೀರೆ ಮೇಲೆ ಯಾರು ಬೇಕಾದವರು ತೊಗೊಂಡ್ರು ಕೊರಿಯರ್ ಚಾರ್ಜ್ ನನ್ನ ಕಡೆ ಇರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತಲೇ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಪ್ಲೀಸ್ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ. ಅದೊಂದೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು. ನಾವು ಬಿಸ್ನೆಸ್ ಮಾಡ್ತಾಯಿದ್ದೀವಿ, ಆದರೆ ಎಷ್ಟು ಒಳ್ಳೊಳ್ಳೆ ಎಷ್ಟೋ ಜನಕ್ಕೆ ನಮ್ಗೆ ಅಷ್ಟು ಬಿಸ್ನೆಸ್ ಆಯಿತು, ಇಷ್ಟ ಆಯಿತು ಅಂತ ಹೇಳ್ತಾರೆ. ಅದೇ ಸೀರೆಗಳನ್ನು ನಾವು ತರಿಸ್ತೀವಿ. ಯಾಕೆ ಈ ಥರ ಮಾಡ್ತೀರಿ ಸ್ನೇಹಿತರೆ? ನಾವು ಏನೋ ದುಡ್ಕೊಂಡು ತಿಂತಾಯಿದ್ದೀವಿ, ಸ್ವಲ್ಪ ಮಾಡಿ ಅಂತ ಸಪೋರ್ಟ್ ಮಾಡಿ ಅಂತಲೇ ಕೇಳ್ಕೊತೀನಿ ಸ್ನೇಹಿತರೆ. ಬನ್ನಿ, ಇದ್ರ ಸೀರೆದು ವಿಡಿಯೋ ಫುಲ್ ಹಾಕ್ತೀನಿ ನೋಡಿ. ಹಾಗೆ ಮೊಬೈಲ್ ನಂಬರು ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲ ಇದೆ. ಪ್ರೇಮ ಎಸ್ ಅಂತೇಳಿ I D ಇದೆ ನೋಡಿ. ಇಲ್ಲಿ ಕೂಡ ನಾನು ಕೆಳಗಡೆ ಮೆನ್ಷನ್ ಮಾಡಿರ್ತೇನೆ ಮೊಬೈಲ್ ನಂಬರನ್ನು. ಡಿ ಎಮ್ ಮಾಡಿ ಪ್ಲೀಸ್. ಎಲ್ಲ ಯಾರಿಗೆ ಬೇಕು ಅನಿಸಿದರೆ ಸೀರೆದು ಸ್ಕ್ರೀನ್ಶಾಟ್ ತೆಗೆದು ನನಗೆ ಕಳಿಸಿ. ನಾನು ಎಲ್ಲ ಸೀರೆಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಇಲ್ಲಿ. ಸ್ಕ್ರೀನ್ಶಾಟ್ ತೆಗೆದು ನನಗೆ ಕಳಿಸಿ, ನಾನು ಅದರದ್ದು ಪ್ರೈಸ್ ನಿಮಗೆ ಹೇಳ್ತೇನೆ ಸ್ನೇಹಿತರೆ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ತುಂಬಾ ದೊಡ್ಡ ಪಾರ್ಸಲ್ ಬಂದಿದೆ ಇವತ್ತು. ಹಾಗಾಗಿ ಈಗ ಓಪನ್ ಮಾಡ್ಕೊಂಡ್ಬಿಡ್ತೇನೆ ಬೇಗ ಬೇಗ. ಯಜಮಾನ್ರು ಬಂದುಬಿಟ್ರೆ ಮತ್ತೆ ಬೈಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಅವ್ರು. ಸ್ವಲ್ಪ ದೇವಸ್ಥಾನಕ್ಕೆ ಹೋಗೋದಿದೆ ಅಂತೇಳಿ ಅಮ್ಮನ ಕರ್ಕೊಂಡು ಅದಕ್ಕಾಗಿ ಸೀರೆ ಉಟ್ಟೆ, ಇಲ್ಲಾಂದರೆ ಡ್ರೆಸ್ ಹಾಕೋತಿದ್ದೆ ಸ್ನೇಹಿತರೆ. ಯಾವುದು ಇದ್ದದ್ದು ಹಾಕ್ಕೊಂಡು ಹೋಗಿಬಿಡ್ತಿದ್ದೆ. ಅದಕ್ಕಾಗಿ ಈಗ ಇದನ್ನು ಓಪನ್ ಮಾಡ್ತೀನಿ. ಮೊದಲಿಗೆ ಲೇಟ್ ಆಗುತ್ತೆ. ತುಂಬಾ ರೀಸ್ಟಾಕ್ ಮಾಡಿಸಿದ್ದೇನೆ. ಯಾವ್ಯಾವ್ದು ಅಂಥೇಳಿ ಫುಲ್ ಬಾಕ್ಸಲ್ಲಿ ಕೂಡ ಬಂದಿದ್ದಾವೆ ಸೀರೆಗಳು. ಇಲ್ಲಿ ಟೈಟಾಗಿ ಹಾಕಿದಾರಲ್ಲ, ಬನ್ನಿ ಯಾವ್ಯಾವ್ದು ನೋಡೋಣ. ರೀಸ್ಟಾಕ್ ಆಗಿದೆ ವಾಪಸ್ ವಾಪಸ್ ನೋಡಿ. ರಸ್ಟ್ ಆರೆಂಜಲ್ಲಿ ರೀಸ್ಟಾಕ್ ಆಗಿದೆ ಸ್ನೇಹಿತರೆ. ನೋಡಿ, ಸಖತ್ತಾಗಿದೆ ರಸ್ಟ್ ಆರೆಂಜ್ ಸೀರೆ. ಇದು ನಾನು ತರಿಸಿದ್ದೆ, ಆಲ್ರೆಡಿ ಖಾಲಿಯಾಗಿದೆ. ರೀಸ್ಟಾಕ್ ಮಾಡಿಸಿದ್ದೇನೆ. ಎಲ್ಲ ಒಮ್ಮೆ ತೋರಿಸೋದಕ್ಕಾಗಲ್ಲ, ಈ ಥರದ್ದು ವಿಡಿಯೋಗಳನ್ನು ಮಾಡಿ ಹಾಕ್ತೇನೆ ನಾನು. ಇಲ್ಲಿ ನೋಡಿ, ಡೈಲಿ ವೇರ್ ಸಾರಿ ಇವು.
ಡೈಲಿ ವೇರ್ ಸ್ಯಾರಿಗಳನ್ನು ರೀಸ್ಟಾಕ್ ಮತ್ತೆ ಮಾಡಿಸಿದ್ದೇನೆ. ಫಂಕ್ಷನ್ಗೆ ಅದು ಚಿಕ್ಕ ಚಿಕ್ಕ ಫಂಕ್ಷನ್ಗೆ ಉಟ್ಕೊಂಡು ಹೋಗ್ಬೋದು, ತುಂಬ ಚೆನ್ನಾಗಿದ್ದಾವೆ ಇವು ಇವು ಸೀರೆಗಳು. ಇಲ್ಲಿ ಮತ್ತೆ ಬಾಕ್ಸ್ ಸೀರೆಗಳು ಬಂದಿದ್ದಾವೆ ನೋಡಿ. ಅನುಶ್ರೀ ಸೀರೆಯಲ್ಲಿ ಕಲರ್ಸ್ ಬಂದಿದೆ. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ, ಕಾಣ್ತಿರ್ಬೋದಲ್ಲ. ಯಾವುದೆಲ್ಲ ಬೇಕಂತೇಳಿ ಬೇಗ ಬೇಗ ಸ್ಕ್ರೀನ್ ಶಾಟ್ ತಗೊಂಡು ನನಗೆ ಒಂದು ಕಾ ಮೆಸೇಜ್ ಹಾಕಿ ಸ್ನೇಹಿತರೆ. ಕಲರ್ಸ್ ನೋಡಿ, ಒಂದಕ್ಕಿಂತ ಒಂದು ಪಿಂಕ್ ಇದೆ, ಬ್ಲೂ ಇದೆ, ಮಸ್ತಾಗಿದಾವು. ನಾನು ಕ್ಲಿಯರಾಗಿ ಇದ್ರದ್ದು ವಿಡಿಯೋ ಮಾಡಿ ಹಾಕ್ತೀನಿ ಇನ್ಸ್ಟಾದಲ್ಲಿ ನೋಡಿ. ಆರೆಂಜು ಮತ್ತು ಚಾಕ್ಲೇಟು ಮಸ್ತ್ ಅದ ನೋಡಿ. ಇದ್ರದ್ದೆಲ್ಲ ಸಪ್ರೇಟಾಗಿ ವಿಡಿಯೋಗಳನ್ನು ಮಾಡ್ತೀನಿ. ತುಂಬ ಬಂದಿದೆ ಸ್ಟಾಕು. ಇಲ್ಲಿ ಒಂದಿದೆ ನೋಡಿ. ಲಾಸ್ಟಲ್ಲಿ ಇದ್ರ ಫೋಟೋಸ್ ಕೂಡ ನಿಮಗೆ ಶೇರ್ ಮಾಡ್ತೇನೆ ನಾನು. ಯಾರಿಗೆಲ್ಲ ಬೇಕಂಥೇಳಿ ಮೆಸೇಜ್ ಹಾಕಿ. ಸಖತ್ ಸೀರೆಗಳು ಬಂದಿದ್ದಾವೆ. ಒಂದೊಂದೇ ಬಿಚ್ಚಲಿಕ್ಕೆ ಅಂತೂ ಟೈಮ್ ಇಲ್ಲ. ಒಂದಾದರೂ ಓಪನ್ ಮಾಡಿ ತೋರಿಸ್ತೇನೆ ನಿಮಗೆ. ಅಯ್ಯೋ, ಇದು ಇದು ಕೂಡ ಬಾಕ್ಸಲ್ಲೇ ಇದೆ, ಬಿಲ್ ಕೂಡ ಬಂದಿದೆ ನೋಡಿ. ನಮಗೆ ಬಿಲ್ ಕೂಡ ಕಳಿಸ್ತಾರೆ ಅವರು, ನಾವು ಆನ್ಲೈನಾಗ ಬುಕ್ ಮಾಡಿದರು ಕೂಡ. ನೋಡಿ, ಇವು ಸೀರೆ ಅಂತೂ ಈಗ ಇನ್ಸ್ ಎಲ್ಲದರಲ್ಲಿ ಫುಲ್ ವೈರಲ್ ಸೀರೆಗಳದ ನೋಡಿ. ಕ್ಲಿಯರಾಗಿ ಕಾಣಿಸುತ್ತಾ ನಿಮಗೆ? ನೋಡಿ, ಸಿಕ್ಕಾಪಟ್ಟೆ ವೈರಲ್ ಸೀರೆ ಅಂತಲೇ ಹೇಳ್ಬೋದು. ಒಂದಕ್ಕಿಂತ ಒಂದು ನೋಡಿ, ತುಂಬಾ ಚೆನ್ನಾಗಿದೆ. ಕಲರ್ಸ್ ಅಂತೂ ಸೂಪರ್ ಆಗಿದೆ ನೋಡಿ, ಒಂದಕ್ಕಿಂತ ಒಂದು. ಈ ಎಲ್ಲ ಬಾಕ್ಸಲ್ಲಿ ಬರ್ತಾವಲ್ಲ, ನಮಗೆ ಕಳಿಸ್ಕೊಡ್ಲಿಕ್ಕೆ ಆಗಲ್ಲ ಬಾಕ್ಸಲ್ಲಿ, ಕವರಲ್ಲಿ ಹಿಡಿಯಲ್ಲಲ್ಲ ಬಾಕ್ಸು. ನೋಡಿ, ತುಂಬ ಚೆನ್ನಾಗಿದಾವು. ಇವೇ ಇವು ಡೈಲಿ ವೇರನ ಸೀರೆಗಳು. ನಾನು ಇನ್ನೊಂದೇನು ಗೊತ್ತಾ, ತುಂಬ ಹೈ ಕ್ವಾಲಿಟಿ ಸೀರೆಗಳನ್ನು ಈಗ ತರಿಸ್ತಾ ಇಲ್ಲ. ಯಾಕೆ ಅಂದರೆ ಇದೇ ಸೀರೆಗಳು ಜಾಸ್ತಿ ಸೇಲ್ ಆಗ್ತಾ ಇರೋದ್ರಿಂದ. ಇದನ್ನು ಮೊನ್ನೆ ಒಂದು ಸತಿ ನಾನು ಆಲ್ರೆಡಿ ತರಿಸಿದ್ದೆ, ಫುಲ್ಲು ಆರು ಪೀಸ್ ಮಾತ್ರ ತರಿಸಿದ್ದೆ ನೋಡಲಿಕ್ಕೆ ಅಂತೇಳಿ. ಆರು ಪೀಸ್ ಖಾಲಿ ಆದಮೇಲೆ ಮತ್ತೆ ಈಗ ವಾಪಸ್ ನಾನು ಎಂಟು ಪೀಸ್ಗಳನ್ನು ತರಿಸಿದ್ದೀನಿ ನೋಡಿ. ಒಂದಕ್ಕಿಂತ ಒಂದು ಸಖತ್ತಾಗಿದಾವೆ ನೋಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಬಂದಿದ್ದಾವೆ ಸೀರೆಗಳು. ಕ್ವಾಲಿಟಿ ಮಾತ್ರ ಸಖತ್ತಾಗಿರ್ತದೆ. ನಿಮ್ಗೆ ಯಾರಿಗೆಲ್ಲ ಬೇಕಂತೇಳಿ ಪ್ಲೀಸ್ ನನಗೆ ಒಂದು ಡಿ ಎಮ್ ಮಾಡಿಬಿಡಿ, ನಾನು ರಿಪ್ಲೈ ಮಾಡ್ತೇನೆ ನಿಮಗೆ. ಇದ್ರ ಫೈನಲ್ ರೇಟು ಬಂದು ಇನ್ಸ್ಟಾದಲ್ಲಿ ಹಾಕ್ತೇನೆ, ಯೂಟ್ಯೂಬಲ್ಲಿ ಕೂಡ ಹೇಳ್ತೇನೆ ಫೈನಲ್ ರೇಟು. ಈಗ ಹಾಗೆ ವಿಡಿಯೋ ಮಾಡಿ ಹಾಕ್ತೇನೆ ಯಾರಿಗೆಲ್ಲ ಬೇಕಂಥೇಳಿ. ನೋಡಿ, ಗ್ರೀನ್ ವೈಟ್ ಮಸ್ತಾಗಿದಾವಲ್ಲ, ಒಂದಕ್ಕೆ ಒಂದು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಇದು ಲಾಸ್ಟ್ ಸೀರೆ.
ಇದು ಪಿಂಕ್ ವೈಟ್ ನೋಡಿ, ತುಂಬ ಚೆನ್ನಾಗಿದೆ ನೋಡಿ. ಈಗಂತೂ ಫುಲ್ ವೈರಲ್ ಟ್ರೆಂಡಿಂಗ್ ಸ್ಯಾರಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಈ ಸೀರೆಗಳು ಬಂದಿದ್ದಾವೆ ನೋಡಿ. ಬಾಕ್ಸ್ಗಳನ್ನೇ ತುಂಬ ಫುಲ್ಲು ಬಾಕ್ಸಿಗೆ ಕೂಡ ಹಾಕಿಡಬೇಕಾಗತ್ತೆ, ನಾವು ಹಾಗೆ ಇಡೋ ಹಾಗಿಲ್ಲಲ್ಲ ಸ್ನೇಹಿತರೆ. ನೋಡಿ, ಇಷ್ಟೊಂದು ಸೀರೆ ಬಂದಿದೆ. ಮತ್ತು ನಾನೀಗ ಆಲ್ ಆಲ್ರೆಡಿ ಇವತ್ತು ಹದಿನೈದು ಸಾವಿರ ರೂಪಾಯಿ ಸೀರೆ ಬಂದಿದೆ ನನಗೆ ನೋಡಿ. ಇದ್ರಾಗಿನ ಕಲರ್ಸ್ ಯಾರಿಗೆಲ್ಲ ಬೇಕಂಥೇಳಿ ಸ್ಕ್ರೀನ್ಶಾಟ್ ತೆಗೆದು ನನಗೆ ಕಳಿಸಿ. ಕ್ಲಿಯರಾಗಿ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೇನೆ ಸ್ನೇಹಿತರೆ. ನೋಡಿ, ಇದು ಬ್ಲ್ಯಾಕ್ ವೈಟ್ ಸಖತ್ತಾಗಿದೆ ನೋಡಿ. ಬ್ಲ್ಯಾಕ್ ವೈಟ್ ಇದು, ಇದು ಬ್ಲೂ ವೈಟ್, ಇದು ಬ್ಲ್ಯಾಕ್ ವೈಟ್ ತುಂಬ ಚೆನ್ನಾಗಿದ್ದಾವೆ. ಇದು ಬ್ರೌನ್ ಮತ್ತು ವೈಟು, ಇದು ಪರ್ಪಲ್ ವೈಟು, ಎರಡೇ ಕಲರು, ಗೋಲ್ಡ್ ಒಂಚೂರು ಮಿಕ್ಸ್ ಇರುತ್ತೆ. ಪಿಂಕು ಗ್ರೀನು ನೋಡಿ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿ ಬಂದಿದ್ದಾವೆ. ಹಾಗೆ ಇಲ್ಲಿ ಈ ಸೀರೆಗಳನ್ನು, ಅನುಶ್ರೀ ಸೀರೆಗಳನ್ನು ನಿಮ್ಗೆ ಇವನು ಕೂಡ ನಾನು ಒಂದು ಓಪನ್ ಮಾಡಿ ತೋರಿಸ್ತೇನೆ. ಸೀರೆ ಒಂದಕ್ಕಿಂತ ಒಂದಂತೂ ಸಖತ್ತಾಗಿದೆ ನೋಡಿ. ಇವು ಎಷ್ಟು ಸೀರೆಗಳು ಅಂದರೆ ಬಾಕ್ಸ್ ಸೀರೆಗಳು ಬರ್ತಾವೆ, ಬಾಕ್ಸಲ್ಲಿ ಹಾಕಿ ಇಡಬೇಕಾಗತ್ತೆ. ನಾವು ಕೂಡ ಇಲ್ಲಿ ಯಾರಾದರೂ ಆಫ್ಲೈನಲ್ಲಿ ಬಂತು ಅಂತಂದರೆ ಬಾಕ್ಸಲ್ಲಿ ಹಾಕಿ ಕೊಡ್ತೇವೆ ಸ್ನೇಹಿತರೆ. ನಾವು ಕೊರಿಯರ್ ಮಾಡಬೇಕಂದ್ರೆ ಬಾಕ್ಸಲ್ಲಿ ಹಾಕಿ ಕೊಡೋದಕ್ಕೆ ಆಗಲ್ಲ. ನೋಡಿ, ಅನುಶ್ರೀ ಸಾರಿ ತುಂಬಾ ಚೆನ್ನಾಗಿದಾವೆ, ಕ್ವಾಲಿಟಿ ಮಾತ್ರ ಮಸ್ತಾಗಿದಾವೆ ಒಂದಕ್ಕಿಂತ ಒಂದು. ಒಂದು ಓಪನ್ ಮಾಡಿ ನಿಮಗೆ ತೋರಿಸ್ತೇನೆ ಸೀರೆನ. ನೋಡಿ, ಸೀರೆ ತುಂಬಾ ಚೆನ್ನಾಗಿ ಬಂದ ನೋಡಿ, ಕ್ವಾಲಿಟಿ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ನೋಡಿ, ಪಲ್ಲು ಬಂದು ಈ ಥರ ಬುಟ್ಟ ಇದೆ, ಮತ್ತು ಬ್ಲೌಸ್ ಬಂದು ನೋಡಿ ಬುಟ್ಟ ಬುಟ್ಟ ಬ್ಲೌಸ್ ಬರುತ್ತೆ. ತುಂಬ ಚೆನ್ನಾಗಿದೆ ನೋಡಿ. ಯಾರಿಗೆಲ್ಲ ಬೇಕು ಅಂಥೇಳಿ ಪ್ಲೀಸ್ ನಮಗೆ ಒಂದು ಮೆಸೇಜ್ ಹಾಕಿ, ನಿಮ್ಮ ಮನೆಗೆ ನಾವು ತಲುಪಿಸ್ತೇವೆ ಸ್ನೇಹಿತರೆ. ಸಖತ್ತಾಗಿದಾವೆ ಇವು ಸೀರೆಗಳು, ಅಷ್ಟೇ ಚೆನ್ನಾಗಿದಾವೆ. ಆಲ್ರೆಡಿ ನಾನು ರಸ್ಟ್ ಆರೆಂಜಲ್ಲಿ ಸೀರೆಗಳನ್ನು ನಿಮಗೆ ತೋರಿಸಿದ್ದೇನೆ, ನಾನು ಎಲ್ಲೆಲ್ಲಿ ಕಳಿಸಿದೆ ಅಂಥೇಳಿ. ತುಂಬ ಕಡೆ ಹೋಗಿದೆ ಆಲ್ರೆಡಿ. ಇದು ಒಂದು ಬೇಕಾಗಿತ್ತು, ಇದು ಸೇಲ್ ಆಗಿದೆ ಆಲ್ರೆಡಿ, ನನಗೆ ಹೋಗಿದೆ, ತರಿಸಿದೆ. ಅಂದರೆ ನಾನು ಎಲ್ಲವನ್ನು ತರಿಸಿಟ್ಕೊಳ್ಳಲ್ಲ, ಆದರೂ ತರಿಸಿದ್ದೇನೆ. ಈಗ ತುಂಬ ಚೆನ್ನಾಗಿದೆ ಇದು ರಸ್ಟ್ ಆರೆಂಜ್ ನೋಡಿ, ಕಾಸ್ಟ್ಲಿ ಸೀರೆ ಇದೆ. ಇದರ ಫೈನಲ್ ಇದು ಬಂದು ಎರಡು ಸಾವಿರದ ಐನೂರು ರೂಪಾಯಿ ಇದೆ. ಕೊರಿಯರು ನಮ್ಮ ಕಡೆ ಆದರೆ ಎರಡು ಸಾವಿರದ ಆರುನೂರು ಕೊಡ್ತೇನೆ, ಇಲ್ಲಾಂದರೆ ಎರಡು ಸಾವಿರದ ಐನೂರು ಆಫ್ಲೈನಲ್ಲಿ. ಯಾರಿಗೆಲ್ಲ ಬೇಕಂಥೇಳಿ ಪ್ಲೀಸ್ ಬಂದು ತಗೊಳ್ಳಿ. ಹಾಗೆ ಇವು ಡೈಲಿ ವೇರ್ ಸ್ಯಾರಿಗಳು ಕೂಡ ನೋಡಿ, ಇವು ಡೈಲಿ ವೇರ್ ಸ್ಯಾರಿ.
ಡೈಲಿ ವೇರ್ ಸ್ಯಾರಿಗಳನ್ನು ಕೂಡ ಹಾಕ್ಸಿವಿ ನೋಡಿ. ಡೈಲಿ ವೇರ್ ಸ್ಯಾರಿಗಳು ಇವು. ಇವು ಎರಡು ತೊಗೊಂಡ್ರೆ ನಾನಿಲ್ಲಿ ಎಂಟುನೂರ ಐವತ್ತಕ್ಕೆ ಕೊಡ್ತಾಯಿದ್ದೀನಿ. ಒಂದೊಂದು ತೊಗೊಂಡ್ರೆ ಫೋರ್ ಫಿಫ್ಟಿಗಿದೆ. ಎರಡು ತೊಗೊಂಡ್ರೆ ಎಂಟುನೂರ ಐವತ್ತು, ಒಂದೇ ತೊಗೊಂಡ್ರೆ ನಾನ್ನೂರ ಐವತ್ತು ನೋಡಿ. ಹಾಗಾಗಿ ಇವು ಎರಡು ಕಲರ್ಸ್ ಇದೆ, ಇದು ಮತ್ತು ಇದು ನೋಡಿ. ಈ ಕಲರ್ ಸಖತ್ತಾಗಿದೆ, ಒಂದೊಂದಕ್ಕಿಂತ ಒಂದೊಂದು ಚೆನ್ನಾಗಿದ್ದಾವೆ ಸ್ನೇಹಿತರೆ. ಡೈಲಿ ವೇರ್ ಸ್ಯಾರಿ ಅಂತ ಹೇಳ್ಬೋದು. ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿದ್ದಾವೆ ಇವು. ಈಗ ಈ ಕಡೆ ಕಾಟನ್ ಅಲ್ಲ, ಈ ಕಡೆ ಇದೂ ಅಲ್ಲ, ಸ್ಪನ್ನು ಅಲ್ಲ, ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಬೇಕಂತೇಳಿ ಪ್ಲೀಸ್ ಕಮೆಂಟ್ ಹಾಕಿ. ನಾವು ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ರಲ್ಲ, ಪ್ರೇಮ ಡೈರೀಸನ್ನು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇನ್ಸ್ಟಾ ಕೂಡ ಇದೆ, ಪ್ರೇಮ ಎಸ್ ಅಂಥೇಳಿ, ಅಲ್ಲಿ ಹೋಗಿ ಕೂಡ ಸಬ್ಸ್ಕ್ರೈಬ್ ಮಾಡು, ಅದನ್ನು ಕೂಡ ಸಾರಿ ಸಬ್ಸ್ಕ್ರೈಬ್ ಅಂತಲೇ ಫಾಲೋ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾರಿಗೆಲ್ಲ ಇಷ್ಟ ಆಗುತ್ತಲ್ಲ ನಮ್ಮ ಪೇಜನ್ನು ಅಲ್ಲಿ ಫಾಲೋ ಮಾಡ್ಕೊಳ್ಳಿ. ಹಾಗೆ ನನ್ನ ಫೋನ್ ನಂಬರ್ ಕೂಡ double nine one six one nine eight three seven two. ಖರೆ ಪ್ಲೀಸ್ ಯಾರು ಸೀರೆ ತೊಗೊಳೋದಿದ್ರೆ ಮಾತ್ರ ಕಾಲ್ ಮಾಡ್ಬೋದು. ಸೀರೆ ತೊಗೊಳಲ್ಲ ಅಂದರೆ ಪ್ಲೀಸ್ ಹೆಣ್ಮಕ್ಳನ್ನ ಆ ಥರ ಕಾಡ್ಲಿಕ್ಕೆ ಹೋಗಬೇಡಿ. ಅವರು ಏನೋ ಒಂದು ಮನೆಯಲ್ಲಿ ಕೂತು ನಾವು ಸ್ವಂತ ಕಾಲ ಮೇಲೆ ನಿಲ್ಲಬೇಕನ್ನೋ ಉದ್ಯೋಗದಿಂದ ಉದ್ಯೋಗ ಮಾಡ್ತಿರ್ತೀವಿ. ಆದರೆ ಸುಮ್ಮನೆ ವೇಸ್ಟಾಗಿ ಕಾಲ್ ಮಾಡೋದು, ತಲೆ ತಿನ್ನೋದು ಮಾಡ್ಲಿಕ್ಕೆ ಹೋಗಬೇಡಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬ ಜನ ಹಾಗೆ ಮಾಡ್ತಾರೆ. ನೀವು ನಮ್ಮೂರವರಲ್ಲ, ಆ ಊರವರಲ್ಲ, ಈ ಊರವರಲ್ಲ, ಅಲ್ಲಿಯವರು ಇಲ್ಲಿಯವರು ಅಂತೇಳಿ ತುಂಬಾ ತಲೆ ತಿಂತಾರೆ. ಯಾಕೆ ಆ ಥರ ತಲೆ ತಿಂತೀರಿ ಅಂಥೇಳಿ ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ. ಪ್ಲೀಸ್ ಯಾರಿಗಾದ್ರೂ ಬೇಕಂದರೆ ಮಾತ್ರ ಕಾಲ್ ಮಾಡಿ, ಇಲ್ಲ ಅಂದರೆ ಪರವಾಗಿಲ್ಲ, ಮೆಸೇಜ್ ಹಾಕಿಬಿಡಿ ನನಗೆ. ಮತ್ತು ನೀವು ವಾಟ್ಸಪ್ ಮೆಸೇಜ್ ಕೂಡ ಹಾಕ್ಬೋದು, ಡಿ ಎಮ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೇನೆ ಸ್ನೇಹಿತರೆ. ಯಾರು ಅಂಥೇಳಿ ಕೇಳ್ತೀನಿ, ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ. ಹಾಗೆ ಇವು ಸೀರೆಗಳು ಕೂಡ ಸ್ಟಾಕ್ ನೋಡಿ ಬಂದಿದೆ, ಯಾರಿಗೆಲ್ಲ ಬೇಕಂಥೇಳಿ.